ನಾನು ಹಾಳು ಮಾಡ್ಬಿಡ್ತೀನಿ, ಈ ಧರ್ಮಸ್ಥಳದ ಹೆಸರನ್ನ ನಾನು ಹಾಳು ಮಾಡ್ತೀನಿ ಅನ್ನುವಂಥ ಒಂದು ನಂಬಿಕೆ, ಒಂದು ಇದರ ಮೇಲೆ ನೀವು ಎಥಿಕ್ಸ್ ಮೇಲೆ ಹೋಗ್ತಾ ಇದ್ರೆ ನಿಮ್ಮ ತಲೆಯಿಂದ ತೆಗೆದಾಕ್ಬಿಡಿ, ಸಾಧ್ಯನೇ ಇಲ್ಲ.
ಅದು ಸಾಧ್ಯನೇ ಇಲ್ಲ, ನೆವರ್ ಅಂಡ್ ಎವರ್.
ಯಾಕಂದ್ರೆ ನಿಜವಾಗ್ಲೂ ಕೂಡ ನಿಜವಾಗ್ಲೂ ಕೂಡ ಅಲ್ಲಿ ಆಗಿದ್ರೆ, ಅಧರ್ಮ ಆಗಿದ್ರೆ ಧರ್ಮಕ್ಕೆ ಒಂದು ನ್ಯಾಯ ಸಿಗಬೇಕು. ಅಣ್ಣಪ್ಪ ಸ್ವಾಮಿ ಸಿಕ್ಕೇ ಸಿಗುತ್ತೆ, ಅಣ್ಣಪ್ಪ ಸ್ವಾಮಿಯಿಂದ, ಮಂಜುನಾಥ ಸ್ವಾಮಿಯಿಂದ ಆ ನ್ಯಾಯ ಸಿಕ್ಕೇ ಸಿಗುತ್ತೆ. ಈಗಲೂ ಕೂಡ ಆ ನಂಬಿಕೆ, ಆ ಭರವಸೆ ಇದೆ. ಆದ್ರೆ ಅದಕ್ಕಿಂತ ಮುಂಚೆನೆ ಈಗ ಈ ಕೆಲವೊಂದಿಷ್ಟು ಜನ ಮಾತಾಡ್ಕೊಳ್ತಿರ್ತಾರೆ, ನೇರವಾಗಿ ನೇರವಾಗಿ ಹೆಸರುಗಳನ್ನ ತೆಗೆದುಕೊಳ್ಳುವಂಥದ್ದು, ನೇರವಾಗಿ ಧರ್ಮಸ್ಥಳದ ದೇವಸ್ಥಾನದ ಮೇಲೆ ಟಾರ್ಗೆಟ್ ಮಾಡುವಂಥದ್ದು ಯಾಕ್ರಿ? ಎದಕ್ ಬೇಕದೆಲ್ಲವೂ ಕೂಡ ಯಾಕೆ ಬೇಕು?
ಈಗ
ನೋಡಿ, ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೇಸ್ ವಿಚಾರ ಮಾತಾಡ್ಲಿ, ಅಲ್ಲಿ ಏನಾಗಿದೆ ಘಟನೆ ವಿಚಾರ ಬಗ್ಗೆ ಮಾತಾಡ್ಲಿ.
ಹ್ಮ್ ಹ್ಮ್
ಅದನ್ನ ಬಿಟ್ಟು ನೇರವಾಗಿ ಹೌದಪ್ಪ ಅವ್ರು ಭಾಗಿಯಾಗಿದ್ದಾರಾ ಇಲ್ವಾ, ಏನ್ ಕ್ಲೀನ್ ಚೀಟ್ ಸಿಕ್ಕಿದ್ಯಾ, ಕೋರ್ಟ್ ಕೊಡುತ್ತೆ, ಇವರೇನೆಲ್ಲ ನ್ಯಾಯ ಕೊಡ್ತಾರಾ ಇವರು?
ಹ್ಮ್
ಹ್ಮ್ ಹೌದು,
ಆಮೇಲೆ ಇವ್ರು ಹೇಳ್ತಾರೆ ಎಸ್ ಐ ಟಿ ತನಿಖೆ ನಡೀತಾ ಇದೆ, ಎಲ್ಲವೂ ಕೂಡ ತನಿಖೆ ನಿರ್ಧಾರ ಮಾಡುತ್ತೆ ಅಂತ ಹೇಳ್ತಾರೆ.
ಹ್ಮ್ ಹೌದು,
ಅದನ್ನ ಹೇಳ್ದವ್ರು ನೀವು ಕೂಡ ಬಾಯಿ ಮುಚ್ಕೊಂಡು ಇರ್ಬೇಕಿತ್ತು ಕಣಯ್ಯ ಸಮೀರ್.
ಹ್ಮ್
ಅದು ಬಿಟ್ಬಿಟ್ಟು ತಾವು ತಾನು ಬನ್ನಿ, ನಿಮ್ಮ ರಕ್ತ ಕುದಿಯುತ್ತಿಲ್ಲವೇ, ನೀವು ಪ್ರತಿಭಟನೆಗೆ ಇಳಿಯಿರಿ, ಬೀದಿಗೆ ಬನ್ನಿ, ಹೋರಾಟ ಮಾಡಿ ಅಂತ ನೀನ್ ಹೆಂಗಯ್ಯ ಹೇಳ್ತೀಯಾ?
ಹ್ಮ್ ಹ್ಮ್
ಇದು ನಾನ್ಸೆನ್ಸ್ ಅಲ್ವಾ?
ಜನರನ್ನು ದೊಂಬಿ ಎಬ್ಬಿಸುವಂಥದ್ದು.
ಇದನ್ನ ಜನರನ್ನ ದಂಗೆ ಬೀಸುವಂಥದ್ದು, ಜನರಿಗೆ ಪ್ರಚೋದನೆ ಮಾಡುವಂಥದ್ದು, ಇದು ಎಷ್ಟರ ಮಟ್ಟಿಗೆ ಸರಿ ಮಿಸ್ಟರ್ ಬಾಲಕ? ಇದು ಎಷ್ಟರ ಮಟ್ಟಿಗೆ ಸರಿ ಅಲ್ಲ?
ಎಸ್
ನೀನು ಎಸ್ ಐ ಟಿ ತನಿಖೆ ಇದೆ, ಈಗ ಯಾವ್ದಾದ್ರು ಮಾಧ್ಯಮದವ್ರು ಮಾತಾಡಿದ್ರೆ ಸಾಕು, ನಾವು ಮಾತಾಡಿದ್ರೆ ಸಾಕು, ಎಸ್ ಐ ಟಿ ತನಿಖೆ ಆಗ್ತಾ ಇದೆ, ಅದರಲ್ಲಿ ಎಲ್ಲ ಆನ್ಸರ್ ಗೊತ್ತಾಗುತ್ತೆ ಅಂತ ಹೇಳೋ ನೀನು ಅದೇ ತನಿಖೆ ಆಗ್ಲಿ ಬಾಯಿ ಮುಚ್ಕೊಂಡಿರ್ಬೇಕಿತ್ತು.
ಹ್ಮ್ ಇಲ್ಲ, ಎಸ್ ಐ ಟಿ ಅಧಿಕಾರಿಗಳಿಗೆ ಅವನು ಮಾರ್ಗದರ್ಶನ ಮಾಡ್ತಾ ಇದ್ದ ಒಂದೊಂದ್ಸರಿ.
ಆ ಮಾರ್ಗದರ್ಶನ ಮಾಡ್ತಾನೆ ಹೆಂಗೆ ಎಸ್ I T ಅಧಿಕಾರಿಗೆ?
ಹಾ, ನೋಡ್ಬೇಕು, ಹಿಂಗ್ ಮಾಡ್ಬೇಕು, ಜಿ ಪಿ ಆರ್ ಅನ್ನ ತರಿಸಲಿಲ್ಲ ಯಾಕೆ ನೀವು?
ನೀನ್ ದೊಡ್ಡ ಎಸ್ I ಟಿನ? ಹಾ ಹಾ
ಹದಿಮೂರನೇ ಪಾಯಿಂಟ್ ನಲ್ಲಿ ಜಿ ಪಿ ಆರ್ ತರಿಸ್ಬೇಕಾಗಿತ್ತು, ಅಸ್ಥಿ ಪಂಜರ ಸಿಗಬಹುದಾಗಿತ್ತು.
ಅದನ್ನ ಪ್ರಶ್ನೆ ಮಾಡ್ಲಿಕ್ಕಂತ ಮಾಧ್ಯಮಗಳಿವೆ, ಅದಕ್ಕೆ ಆದಂತ ಜವಾಬ್ದಾರಿಯುತವಾದ ಮಾಧ್ಯಮಗಳಿವೆ.
ಹಾ, ಅದೊಂದು ಪ್ರಶ್ನೆ. ಹಾ,
ನೀನ್ ಯಾರು? Who are you? ಒಂದು. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ, ಈತ ಹೇಳೋದೊಂದು ಮಾಡೋದೊಂದು, ಈತ ವಿಡಿಯೋದಲ್ಲಿ ಹೇಳ್ಕೊಳ್ಳೋದೊಂದು, ಆಮೇಲೆ ಮಾಡದೆ ಮತ್ತೊಂದು.
ಮಾಡೋದೊಂದು. ಈಗ ನಾಳೆ ನಾಳೆ ವಿಚಾರಣೆ ಹಾಜರಾಗ್ಬೇಕಲ್ಲ.
ಅನುಭವಿಸು. ಈಗ ವಿಚಾರಣೆಗೆ ಹಾಜರಾಗು. ಇದು ಸೆಕ್ಯೂರಿಟಿ ಬೇರೆ ಕೇಳೋನಂತೆ, ನೀನೇನ್ ದೊಡ್ಡ ಸೆಲೆಬ್ರಿಟಿನಾ?
ಹ್ಮ್ ಎಸ್ ಹ್ಮ್ ಹ್ಮ್ ಕೊಡೋಣ, ಅದ್ರಲ್ಲೇನಿಲ್ಲ, ಕೊಡೋಣ, ಅದ್ರ ಬಗ್ಗೆಯೂ ಕೂಡ ಕೊಡೋಣ.
ಆ ನೀನೇನ್ ದೊಡ್ಡ ಹೀರೋನಾ? ಅಥವಾ ಅಲ್ಲ, ಎಲ್ಲಿ ಕೊಡ್ತಾರೆ?
ಹ್ಮ್ ಹ್ಮ್
ಯಾಕೆ ಕೊಡಲ್ಲ ಅಂತ ಹೇಳಿದ್ದಾರೆ ಪೊಲೀಸ್ನವ್ರು, ಕೊಡಲ್ಲ ಅಂತ ಹೇಳಿದ್ದಾರೆ.
ಎಸ್, ಸುಜಾತಾ ಭಟ್ ಸತ್ಯ ಹೇಳ್ತಿದ್ದಂತೆ ಅನಾಮಿಕಾ ಸತ್ಯ ಹೇಳದ್ನ. ಹಾಗಾದ್ರೆ ಅನಾಮಿಕಾ ಸ್ನೇಹಿತರು ಸತ್ಯ ಹೇಳಿರುವಂತ ಮಾಹಿತಿ, ಅನಾಮಿಕನ ಬಂಧನಕ್ಕೆ ಕಾರಣವೇನು? ಹಾಗಾದ್ರೆ ಮಾಸ್ಕ್ ಮ್ಯಾನ್ ಬಂಧನಕ್ಕೆ ಕಾರಣ ಏನು? ದುರುದ್ದೇಶ ಹೇಳಿಕೆ ಬಂಧನನ? ಏನ್ರಿ, ಏನ್ ಹೇಳಿಕೆ ಹಾಗಾದ್ರೆ? ನಿಗೂಢ ವ್ಯಕ್ತಿಯ ಹೇಳಿಕೆಯಲ್ಲಿ ಭಾರೀ ಗೊಂದಲ ಇದೆ, ಭಾರೀ ಗೊಂದಲ. ಅನುಮಾನ ಬರೋ ರೀತಿಯಲ್ಲಿ ಕ್ಷಣಕ್ಕೊಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾನೆ ಈ ಮಾಸ್ಕ್ ಮ್ಯಾನ್. ಎರಡು ದಿನ ವಿಚಾರಣೆಯಲ್ಲಿ ಗೊಂದಲದ ಹೇಳಿಕೆ. ಇನ್ನೇನು ಎರಡು ದಿನ ಹಿಂದೆ ವಿಚಾರಣೆ ಮಾಡಿದ್ರಲ್ಲ, ಆ ಹೇಳಿಕೆಯಲ್ಲೂ ಕೂಡ ಸಾಕಷ್ಟು ಗೊಂದಲ ಇತ್ತು. ದುರುದ್ದೇಶ ಏನಾದರೂ ಇಟ್ಕೊಂಡವ್ರ ಇವರು? ಏನ್ ಮಾಡ್ತವ್ರೆ, ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ ಈ ಟೀಮು ಅನ್ನುವಂಥ ಪ್ರಶ್ನೆ ಸಹಜವಾಗಿ ಈಗ ಮೂಡ್ತಾ ಇದೆ. ಸಾಕಷ್ಟು ಜನ ಅವಾಗೆ ಮಾತಾಡ್ತಾ ಇದ್ರು, ಈ ಬುರುಡೆ ಮ್ಯಾನ್ ಒಂದಿಷ್ಟು ಬುರುಡೆ ಬಿಡ್ತಾ ಇದ್ದಾನ್ರಿ, ಯಾಕ್ರಿ ನಂಬ್ತೀರಾ, ಇವನು ಸುಮ್ ಸುಮ್ಮನೆ ಹೆಸರನ್ನ ಹಾಳು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾನೆ. ಅದಕ್ಕಿಂತ ಮುಂಚೆ ಜನ ಯಾವ ರೀತಿಯಾಗಿ ನಂಬಿದ್ರು ದಿವಿತಿಲ್ಲಿ ನೋಡ್ಬೇಕಂತಂದ್ರೆ, ಮಾಸ್ಕ್ ಮ್ಯಾನ್ನ ಏ ಒಬ್ಬ ಪಾಪ ಪ್ರಜ್ಞೆಯಿಂದ ಹೊರಗೆ ಬಂದ್ಬಿಟ್ಟಿದ್ದಾನೆ, ಅವನಿಗೆ ಬುಡೆ ತೊಗೊಂಬಂದ್ಬಿಟ್ಟಿದ್ದಾನೆ, ಅಲ್ಲಿ ಆಗಿರುವಂತ ಹಾ ಹೆಸರು ಕೂಡ ಹೆಸರು ಎಸ್
ಎಸ್, ಅಲ್ಲ, ಆತನಿಗೆ ಭೀಮಾ ಅನ್ನೋ ಅರ್ಥಪೂರ್ಣವಾದ ಹೆಸರನ್ನ ಇಟ್ಬಿಟ್ಟಲ್ಲ ಯಾ ಸಮೀರಾ ನೀನು. ಅದು ಯಾವ ಆಧಾರದಲ್ಲಿ ಭೀಮಾ ಅನ್ನೋ ಹೆಸರಿಟ್ಟೆ ನೀನು ಅನ್ನೋದು ಗೊತ್ತಾಗ್ಬೇಕು ನನಗೆ. ಈ ಭೀಮಾ ಅನ್ನೋ ಹೆಸರಿಟ್ಟಿದ್ ಯಾಕೆ, ರೀಸನ್ ಏನು?
ಹ್ಮ್ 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 ಹ್ಮ್
ಭೀಮಾ ಅನ್ನೋ ಹೆಸರು ಯಾಕೆ ತಗೊಂಡೆ ಸಮೀರ್ ನೀನು? ನೋಡಿ ಅಲ್ಲಿ, ಎಸ್, ರೀಸೆಂಟ್ ಫೋಟೋ ಇದು.
ಹ್ಮ್ ನೋಡಿ
ಮಾಸ್ಕ್ ಮ್ಯಾನ್ ಚಿನ್ನಯ್ಯ,
ಮನ್ನ ಚೆನ್ನಯ್ಯ ರಿವೀಲ್ ಆಗ್ತಾ ಇದೆ ಒಂದೊಂದಾಗಿ.
ಚಿನ್ನಯ್ಯನೋ ಚೆನ್ನಯ್ಯನೋ ಏನೋ ಒಟ್ಟಲ್ಲಿ ನೋಡಿ ಇಲ್ಲಿ ಆತನ ಫೋಟೋ ರಿವೀಲ್ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಹಾ,
ನೋಡಿ, ಈಗ ದಿವ್ಯ ಗಮನಿಸಬೇಕಾಗಿರುವಂಥದ್ದು ಈ ಮಾಸ್ಕ್ ಮ್ಯಾನ್ನ ಯಾವ ರೀತಿಯಾಗಿ ನಂಬಿದ್ರು ಅಂತ ನಾನು ಅವಾಗ ತಾನು ಹೇಳ್ತಾ ಇದ್ನಲ್ಲ.
ನಾವು ನಂಬಿದ್ವಲ್ಲ ಸಾರ್.
ಹೌದೌದು, ಅಲ್ಲ ಜನ ನಂಬಿದ್ದು, ನಾನು ಹೇಳಿದ್ದವು ಜನ ಯಾವ ರೀತಿಯಾಗಿ ನಂಬಿಬಿಟ್ಟಿದ್ರು ಅಂತಂದ್ರೆ, ಅಯ್ಯೇ ಭೀಮಾ ನಮಗೆ ನ್ಯಾಯ ಕೊಡ್ಸೇ ಬಿಡ್ತಾನೆ, ನೂರಾರು ಶವಗಳ ಹೂತಿದ್ದೀನಿ ಅನ್ನುವಂಥ ಒಂದು ಧೈರ್ಯ, ಒಂದು ಕಾನ್ಫಿಡೆನ್ಸ್ ಮೇಲೆ ಬಹಳಷ್ಟು ನಂಬಿಕೆಯಿಂದ ಹೇಳ್ಬಿಡ್ತಾನೆ.
ಹಾ ಹಾ
ಹೇಳಿದ ತಕ್ಷಣ ಎಸ್ ಐ ಟಿ ರಚನೆ ಆಗುತ್ತೆ. ಏನು ಪಾಯಿಂಟ್ಗಳನ್ನು ಅಲ್ಲಿ ತೋರಿಸೋದು, ಹದಿಮೂರನೇ ಪಾಯಿಂಟ್ ಏನು ತೋರಿಸೋದು, ಹನ್ನೆರಡನೇ ಪಾಯಿಂಟ್ ಏನು ತೋರಿಸೋದು, ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ ಎಲ್ಲೂ ಕೂಡ ಸಿಗ್ಲಿಲ್ಲಲ್ಲ.
ಯಾವುದು ವರ್ಕೌಟ್ ಆಗ್ಲಿಲ್ಲ, ಯಾವುದು ವರ್ಕೌಟ್ ಆಗ್ಲಿಲ್ಲ. ಹ್ಮ್
ಯಾವಾಗ ಇಲ್ಲಿ ಒಂದೂ ಬುರುಡೆಗಳು ಸಿಗ್ಲಿಲ್ಲಲ್ವಾ, ಆವಾಗ ಬಿಜೆಪಿ ನಾಯಕರು ರೊಜ್ಜಿಗೆದ್ಬಿಟ್ರು. ಏನ್ರಿ ಇವರು ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡೋಕ್ಕೆ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಈ ಸರ್ಕಾರದ D C M D K Shivakumar ಅವರು ಹೇಳ್ಬಿಡ್ತಾ ಇದ್ದಾರೆ ಷಡ್ಯಂತ್ರ ನಡೆದಿದೆ ರೀ, ಸೊ ಈ ಷಡ್ಯಂತ್ರ ನಡೆದಿದೆ ಅನ್ನುವಂಥ.
ಆಮೇಲೆ ಎಸ್ I T ರಚನೆ, ಸಿರಾಜ್, ಎಸ್ I T ರಚನೆ ಮಾಡಬೇಕಾದ್ರೂ ಕೂಡ ಇವರು ಬಿಜೆಪಿಗರು ಮಾತಾಡಿರ್ಲಿಲ್ಲ.
ಹ್ಮ್ ಹಾ
ಯಾಕೆ ಗೊತ್ತಾ?
ಯಾರು ಮಾತಾಡ್ಲಿಲ್ಲ.
ಅವ್ರಿಗೊಂದು ಅನುಮಾನ ಇತ್ತು, ಒಂದು ವೇಳೆ ನಿಜ ಆಗಿ ನಾವೇನಾದ್ರು ಉಲ್ಟಾ ಹೊಡೆದ್ಬಿಟ್ರೆ ನಾವು ಪೇಜಿ ಸಿಲುಕ್ತೀವಿ ಅಂತ.
ಹೌದು, ಉಲ್ಟಾ ಬಿಡ್ಬಿಟ್ರೆ. ಹೌದು.
ಯಾವಾಗ ಹದಿಮೂರನೇ ಪಾಯಿಂಟ್ ನಲ್ಲೂ ಸಿಗಲಿಲ್ಲ, ಬರೀ ಕೇವಲ ಒಂದು ಪಾಯಿಂಟಿಗೆ ಮಾತ್ರ ಸೀಮಿತ ಆಯ್ತು, ಆಗ ರೊಚ್ಚಿಗಿದ್ರು.
ಹ್ಮ್ ಹ್ಮ್
ಆದ್ರೆ ನನಗೊಂದು ಪ್ರಶ್ನೆ, ಆತ ತೋರಿಸದಾಗದಲ್ಲಿ ಸಿಕ್ಕಿದೆ ತಾನೆ, ಈಗ ಆರನೇ ಪಾಯಿಂಟ್ ಅಲ್ಲಿ ಸಿಕ್ಕಿದೆ ತಾನೆ, ಬಂಗ್ಲೆಗುಡ್ಡದಲ್ಲಿ ಸಿಕ್ಕಿದೆ ತಾನೆ, ಇದನ್ನ ಯಾಕೆ ಸೀರಿಯಸ್ ತಗೋತಾ ಇಲ್ಲ?
ಎಸ್ ಹ್ಮ್ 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 ಈಗ ಸಿಕ್ಕಿರುವ ಹ್ಮ್ ಹ್ಮ್
ನನ್ನ ಪ್ರಶ್ನೆ ಇಷ್ಟೇ ನೋಡ್ರಿ, ಆತ ತೋರಿಸಿರೋ ಜಾಗದಲ್ಲಿ ಸಿಕ್ಕಿದೆ ತಾನೆ, ಇದನ್ನ ಯಾಕೆ ಸೀರಿಯಸ್ ತಗೋತಾ ಇಲ್ಲ?
ಹೌದು.
ಇದನ್ನ ತನಿಖೆ ಮಾಡ್ಬೋದಲ್ವಾ?
ಹ್ಮ್ ಹ್ಮ್
ಇದನ್ನ ಇದನ್ನ ಇಟ್ಕೊಂಡು ಯಾಕೆ ಇವರು ತನಿಖೆ ಮಾಡಲಿಲ್ಲ? ಆಮೇಲೆ ಒಂದು ವೇಳೆ ನೀವು ಹೇಳ್ಬೋದು ದಿವಿತ್ ಅದು ಸಹಜ ಸಾವು ಆಗಿರ್ಬೋದಲ್ಲ ಅಂತ ನೀವು ಹೇಳ್ಬೋದು.
ಹ್ಮ್ ಹೌದು ಹೌದು,
ಅದು ಸಹಜ ಸಾವು ಆಗಿದ್ರೆ ಪಂಚಾಯಿತಿಯಿಂದ ಅದಕ್ಕೆ ಸಂಬಂಧಪಟ್ಟಂತೆ U D R ಆಗಿರೋ ಡೀಟೇಲ್ಸ್ ತರಿಸ್ಕೊಳ್ಳಿ.
U D R ಆಗಿರುವಂತ. ಹೌದು.
ತರಿಸ್ಕೊಂಡ್ರು ಕೂಡ ಅರಣ್ಯ ಪ್ರದೇಶದಲ್ಲಿ ಯಾಕೆ ಕೂತ್ರು?
ಹ್ಮ್ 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 ಹ್ಮ್
ಆ ಸ್ಪಾಟಲ್ಲಿ ಯಾಕೆ ಕೂತ್ರು? ಯಾಕೆ ಅದಕ್ಕೆ ಅಂತ ಸರ್ಕಾರಿ ಭೂಮಿನೋ ಕಂದಾಯ ಭೂಮಿನೋ ಇರ್ಲಿಲ್ವಾ?
ಎರಡ್ ಸಾವಿರ ಆರರಲ್ಲಿ ಆಗಿರುವಂಥದ್ದು.
ಹಾ, ಆಮೇಲೆ ನನ್ನದು ಇನ್ನೊಂದು ಪ್ರಶ್ನೆ, ಬಂಗ್ಲಾ ಗುಡ್ಡದಲ್ಲಿ ಮೂರು ಮೂರು ಅಸ್ಥಿಪಂಜರಗಳು ಸಿಕ್ಕುವು, ಅಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂತ ಹೇಳಲಾಗುತ್ತೆ.
ಹ್ಮ್
ಯಾಕೆ ಅಲ್ಲೊಂದು ಸಿಬ್ಬಂದಿ ನಿಯೋಜನೆ ಮಾಡಿಲ್ಲ? ಯಾಕೆ ಗ್ರಾಮ ಪಂಚಾಯತ್ ಸದಸ್ಯರು ಅಲ್ಲಿ ಹೋಗಿ ನೋಡಲ್ಲ? ಅಲ್ಲೋಗಿ ವಾರಕ್ಕೊಂದ್ಸಲನೋ ತಿಂಗಳಿಗೊಂದ್ಸಲನೋ ಅಲ್ಲಿ ಹೋಗಿ ನೋಡಬೇಕು, ಯಾರಾದ್ರೂ ಆತ್ಮಹತ್ಯೆ ಮಾಡ್ಕೊಂಡಿದಾರಂತ ನೋಡಿ, ಅಲ್ಲಿರುವಂತ ದೇಹ ಒಂದು ವೇಳೆ ಯಾರಾದ್ರೂ ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಅದನ್ನ ಹಿಂದೂ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನ ಮಾಡ್ಬೋದಲ್ಲ?
ಹ್ಮ್
ಇದನ್ನೂ ಕೂಡ ಮಾಡ್ಲಿಕ್ಕೆ ಆಗೋದಿಲ್ವಾ? ನನಗೆ ಇಲ್ಲೊಂದಷ್ಟು ಅನುಮಾನಗಳು. ನಿಮಗೆ ಅನ್ಸಲ್ವಾ ಈ ಪ್ರಶ್ನೆ?
ಹ್ಮ್ ಎಸ್, ಇಷ್ಟಾದ್ರೂ ಕೂಡ ಯಾಕೆ ಇವರು ರಚನೆ ಮಾಡಲಿಲ್ಲ, ಯಾಕೆ ಪೊಲೀಸ್ ಅಧಿಕಾರಿಗಳನ್ನ ಅಲ್ಲಿ ಬಿಡಲಿಲ್ಲ?
ಹುಟ್ಟಲ್ವಾ ಈ ಪ್ರಶ್ನೆ?
ಬಹಳಷ್ಟು ಅನುಮಾನ ಇದೆ. ಒಟ್ಟು ಏನೋ ಒಂದು ಅನುಮಾನ ಇದೆ.
ಹ್ಮ್
ಬಟ್ ಆ ಅನುಮಾನಕ್ಕೆ ಸರಿಯಾದಂತ ಒಂದು ಎಸ್ ಐ ಟಿ ಕೊಡಬೇಕು.
ಉತ್ತರವನ್ನ ಎಸ್ ಐ ಟಿ ಅವರೇ ಕೊಡಬೇಕು. ಎಸ್ ಹ್ಮ್
ಎಸ್ ಐ ಟಿ ಕೊಡಲೇಬೇಕು. ಯಾಕಂದ್ರೆ ಎಸ್ ಐ ಟಿ ರಚನೆ ಮಾಡಿದ್ದೆ ಅದಕ್ಕೋಸ್ಕರ ಅಲ್ವಾ, ಉತ್ತರ ಕೊಡಬೇಕು ಅಲ್ಲಿ ಆಗಿರುವಂಥದ್ದು ಏನು ಏನು ಘಟನೆ ಅನ್ನೋದ್ರ ಬಗ್ಗೆಯೂ ಕೂಡ. ಯಾಕಂದ್ರೆ ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ. ಸೊ ಈ ಮಾಸ್ಕ್ ಮ್ಯಾನ್ ಇದನ್ನಲ್ಲ, ಮಾಸ್ಕ್ ಮ್ಯಾನ್ ವಿಚಾರಕ್ಕೆ ಮಾತಾಡ್ತಾ ಹೋದ್ರೆ ಇಡೀ ಒಂದು ದಿನ ಆಗ್ಬೋದು, ಒಂದು ದಿನ ಆಗ್ಬೋದು.
ಹ್ಮ್ ಎಸ್ ಓಕೆ, ಒಂದು ಲೇಟೆಸ್ಟ್ ಅಪ್ಡೇಟ್ ಬರ್ತಾ ಇದೆ.
ರೀತಿ ಇದೆ.
ಮಾಸ್ಕ್ ಮ್ಯಾನ್ ಅರೆಸ್ಟ್ ವಿಚಾರವಾಗಿ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇದೆ. D C M D K Shivakumar ಹೇಳಿಕೆಯನ್ನ ಕೊಟ್ಟಿದ್ದಾರಂತೆ. ಇದ್ರದ್ದು ಆಡಿಯೋ ಸಿಕ್ಕಿದ್ಯಾ? ಬಿಜೆಪಿ ಅವರು ಏನೂ ಕೂಡ ಮಾತಾಡಿರ್ಲಿಲ್ಲ, ಅವರು ಅಡ್ಗೋಡೆ ಮೇಲೆ ದೀಪ ಇಟ್ಟಂತೆ ಮಾತನಾಡಿದ್ರು. ಹ್ಞೂ ಹೌದು, ಬಟ್ ಸ್ಟಾರ್ಟಿಂಗ್ ಅಲ್ಲಿ ಇವ್ರು ಎಲ್ಲಿ ಮಾತನಾಡಿದ್ರು?
ಹ್ಮ್
ನಾವು ಪ್ರಸ್ತಾವನೆ ಮಾಡಿದ ಮೇಲೆ ಅವರು ಮಾತನಾಡುತ್ತಿದ್ದಾರೆ. ಈಗ ನನಗೆ ಮೊದಲಿನಿಂದ ಕೂಡ ನಂಬಿಕೆ ಇತ್ತು, ಇದೆಲ್ಲ ಡುಬಾಕು ಸುಳ್ಳು ಅಂತ.
ಹ್ಮ್
ತನಿಖೆಗೆ ಧರ್ಮಾಧಿಕಾರಿಗಳು ಕೂಡ ಸ್ವಾಗತ ಮಾಡಿದ್ರು. ಯಾರೇ ತಪ್ಪು ಮಾಡಿದ್ರು ಅವರ ಮೇಲೆ ಕ್ರಮ ಆಗುತ್ತೆ ಅಂತ D C M D K Shivakumar ಹೇಳ್ತಿದ್ದಾರೆ. ನಾನು ಯಾರ ಪರವೂ ಇಲ್ಲ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ.
ಇಲ್ಲೂ ಡಿ ಕೆ ಶಿವಕುಮಾರ್ ಅವರು ಅಡುಗೋಡೆ ಮೇಲೆ ದೀಪ ಇಟ್ಟಂಗೆ ಹೇಳಿದ್ರಲ್ಲ, ಯಾರ ಪರವಾಗಿಯೂ ಇಲ್ಲ ಅಂತ.
ಬನ್ನಿ, ಆ ಯಾರ ಪರವಾಗಿಯೂ ಇಲ್ಲ ಅಂದ್ರೆ ಮೀನ್ಸ್ ಇವ್ರ ಪರವಾಗಿಯೂ ಇಲ್ಲ, ಬಿಜೆಪಿ ಪರವಾಗಿಯೂ ಇಲ್ಲ, ಅಥವಾ ಧರ್ಮಸ್ಥಳದ ಪರವಾಗಿಯೂ ಇಲ್ಲ ಅಂತ.
ಹ್ಮ್ ಹಾ ಪರವಾಗಿಯೂ ಇಲ್ಲ, ಅವರು ಅಡುಗೋಡೆ ಮೇಲೆ ದೀಪ ಅಂದ್ರೆ ರಾಜಕಾರಣಿಗಳು.
ಎಸ್, ಅಂದ್ರೆ ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಆಗುತ್ತೆ.
ಹಾ ಎಸ್
ಅಲ್ಲಿ ಇವ್ರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗುತ್ತೆ, ಇವ್ರು ತಪ್ಪು ಮಾಡಿದ್ರೆ ಇವ್ರಿಗೆ ಶಿಕ್ಷೆ. ಬನ್ನಿ ನೋಡೋಣ ಏನ್ ಹೇಳಿದ್ದಾರೆ.
ಬಿಜೆಪಿ ಅವರೆಲ್ಲ ಫೆನ್ಸ್ ಇಟ್ರು, ಅಡ್ಗೋಡೆ ಮೇಲೆ ದೀಪ, ಅದೇ ಹೇಳ್ತಾರಲ್ಲ, ಅಡ್ಗೋಡೆ ಮೇಲೆ ದೀಪ ಇಡ್ತಾರೆ ಅಂತ ಫೆನ್ಸ್ ಇಟ್ರು ಕೆಲಸ ಮಾಡ್ತಾ ಇದ್ರು. ನಾನು ಅದನ್ನ ಪ್ರಸ್ತಾವನೆ ಮಾಡಿದ್ಮೇಲೆ ಅದನ್ನ ಮಾತಾಡ್ತಾ ಇದ್ದಾರೆ. ನನಗೆ ಮೊದಲಿಂದ ಕೂಡ ನಮ್ಗೆ ತನಿಖೆಗೆ ನಾವೆಲ್ಲ ಅವರೂ welcome ಮಾಡಿದ್ದಾರೆ. ಧರ್ಮಸ್ಥಳದವರೇ ಬಂದು ಚೀಫ್ ಮಿನಿಸ್ಟರ್ ಹತ್ರ ಮೀಟ್ ಮಾಡಿ ಅವರ ಕುಟುಂಬದವ್ರು ಬಂದು ನೀವು ಮಾಡಿರೋದು ಒಳ್ಳೆ ಕೆಲಸ ಅಂತೇಳಿ ಅವರು ಹೇಳಿದ್ದಾರೆ. ಆಯ್ತಾ? ಅದನ್ನ ಬಾಲಕೃಷ್ಣ ಅವರು ಅಸೆಂಬ್ಲಿಲೂ ಕೂಡ ಪ್ರಸ್ತಾವನೆ ಮಾಡೋರು. ನಾನು ಅದನ್ನ ಮಾತಾಡೋಕೆ ಹೋಗ್ಲಿಲ್ಲ ಅದನ್ನ. ಸೊ ಅವರು ಬಂದು ಅದಕ್ಕೆ welcome ಮಾಡಿದ್ರು. ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಯಾರು ತಪ್ಪು ಇದ್ದಾರೆ ಅವ್ರನ್ನೆಲ್ಲ ನಾವು ಕ್ರಮ ಕೈಗೊಳ್ತೀವಿ ಅಂತ ನಮ್ಮ ಸರ್ಕಾರ, ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ, ನಮ್ಮ ಸಿ ಎಲ್ ಪಿ ಹೇಳಿದ್ದಾರೆ, ಅಸೆಂಬ್ಲಿಲೂ ಹೇಳಿದ್ದಾರೆ. ಸೊ ಆ ಕೆಲಸ ನಾವು ಮಾಡ್ತಾ ಇದೀವಿ. ಯಾರ ಮೇಲೂ ನಮ್ಗೆ ಅವ್ರ ಪರನೂ ಇಲ್ಲ, ಇವ್ರ ಪರ ಇಲ್ಲ, ನಮ್ಗೆ ನ್ಯಾಯದ ಪರ, ನಮ್ಗೆ ಧರ್ಮದಲ್ಲಿ ರಾಜಕಾರಣ ಮಾಡಬೇಡಿ ಅಂತ ನಮ್ದು ಅಷ್ಟೇ.
ಕಾದ್ನೋಣ. ಈಗ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾತನಾಡೋದು ಶುರು ಮಾಡ್ತಾರೆ. ಇನ್ನು ಮೇಲೆ ಇಲ್ಲಿವರೆಗೂ ಇದ್ದಂಥ ಅಭಿಪ್ರಾಯಗಳು ಬೇರೆ, ಇನ್ಮೇಲೆ ಬದಲಾಗುವಂಥ ಅಭಿಪ್ರಾಯಗಳು ಬೇರೆ.
ಎಸ್
ಕಾದ್ನೋಣ, ನಮಗಂತೂ ಕುತೂಹಲ ಇದೆ. ಏನೇ ಆದ್ರೂ ಕೂಡ ಅದರ ಸತ್ಯ ವರದಿಯನ್ನ ರೆಬೆಲ್ ಟಿವಿ ನಿಮ್ಮ ಮುಂದೆ ಇಡುತ್ತೆ. ನಾವೇನು ಎಕ್ಸ್ಟ್ರಾ ಹೇಳೋದಿಲ್ಲ, ನಾವು ಕನ್ಕ್ಲೂಷನ್ಗೆ ಬರೋದಿಲ್ಲ, ಅಥವಾ ಈಗಲೂ ಕೂಡ ನಾವು ಅನಾಮಿಕ ಸುಳ್ಳು ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಅಥವಾ ಅವ್ನು ಮಾಡಿರೋ ಆರೋಪ ಸುಳ್ಳು ಅಂತಲೂ ಕೂಡ ನಾವು ಹೇಳಲ್ಲ, ಅಥವಾ ಸತ್ಯ ಅಂತಲೂ ಕೂಡ ಹೇಳಲ್ಲ.
ಎಸ್ ನಾವು ಯಾರು ಪರವಾಗಿಯೂ ಇಲ್ಲ. ಹ್ಮ್ ಹೌದು.
ಆದ್ರೆ ಏನಾಗುತ್ತೆ ಕಾನೂನಿನ ಅನ್ವಯ ಎಸ್ ಐ ಟಿ ಏನ್ ಮಾಡ್ತಾ ಅದನ್ನ ನಾವು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ರೆಬೆಲ್ ಟಿವಿ, ಇದು ಸಾಮಾಜಿಕ ನ್ಯಾಯಕ್ಕಾಗಿ.